ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ 29ನೇ ವಾರ್ಷಿಕ ಮಹಾಸಭೆ ಮತ್ತು ಬಹಿರಂಗ ಅಧಿವೇಶನ ಹಾಗೂ ಪದಗ್ರಹಣ ಸಮಾರಂಭ ಮಂಗಳೂರಿನ ಬಂಟ್ಸ್ ಹಾಸ್ಟೆಲ್ ಬಳಿ ಇರುವ ಬಂಟರ ಯಾನೆ ನಾಡವರ ಮಾತೃ ಸಂಘದ ಶ್ರೀ ರಾಮಕೃಷ್ಣ ಕಾಲೇಜು ಮೈದಾನದಲ್ಲಿ ನಡೆದಿದೆ.
ಬೆಳಗ್ಗೆ ಕಾರ್ಯಕಾರಿ ಸಮಿತಿ ಸಭೆ ಮತ್ತು 29ನೇ ವಾರ್ಷಿಕ ಮಹಾಸಭೆ ನಡೆದಿದೆ. ನಂತರ ಒಕ್ಕೂಟದ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಬಹಿರಂಗ ಅಧಿವೇಶನ ನಡೆದಿದ್ದು, ಕಾರ್ಯಕ್ರಮವನ್ನು ಅತಿಥಿಗಳು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ್ದಾರೆ. ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ ನಿರಂತರವಾಗಿ ಬಡವರ ಕಣ್ಣೀರು ಒರೆಸುವ ಕೆಲಸವನ್ನ ಮಾಡ್ತಾ ಇದೆ. ಸಂಘ ಏನೇ ಸಾಧನೆ ಮಾಡಬೇಕಿದ್ರೂ ಅದಕ್ಕೆ ದಾನಿಗಳ ನೆರವು ಮತ್ತು ನಿರಂತರ ಪ್ರೋತ್ಸಾಹ ಅಗತ್ಯ. ನಮ್ಮ ಬೆನ್ನು ತಟ್ಟುವ ದಾನಿಗಳು ಸದಾ ಜೊತೆಗಿರುವುದು ನಮ್ಮ ಯಶಸ್ಸಿನ ಸೂತ್ರಧಾರಿಗಳು ಎಂದರು.
ವೇದಿಕೆಡು ಹಿರಿಯರು ಮಾರ್ಗದರ್ಶಕರಾಯನ ಮಾತೃ ಸಂಘದ ಅಧ್ಯಕ್ಷರು ಗೌರವಾನ್ವಿತ ಅಜಿತ್ ಕುಮಾರ್ ರೈಕುಲ್ಲೇರು. ಯಾನ್ 2013 ಉಪಾಧ್ಯಕ್ಷ ಆದ ಪುನಗ ಎಂಕ್ ಅಧ್ಯಕ್ಷ ಪಟ್ಟಣ ಕಟ್ಟದು ಇನಿ 7 ವರ್ಷ ಈ ಬಂಟ ಸಮಾಜ ಸೇವೆ ಮಲ್ಪನಂಚಿನ ಭಾಗ್ಯನ ಕೊರ್ತೇರು. ಅರೆ ಈ ಸಂದರ್ಭಡು ಕೃತಜ್ಞತೆಯನ್ನು ಸಲ್ಲಿಸವೆ, ಅಂಚನೆ ಸ್ವಾಗತ ಮಲ್ತೊಂದುಲ್ಲೆ. ಎಂಕಲ ಮುಂಬೈ ಬಂಟ್ ಸಂಘ ಬಂಡ ಜಗತ್ತಿಡೇ ಒಂಜಿ ನಂಬರ್ ಬಂಟ್ ಸಂಘ. ಎಂಕಲ ಪ್ರವೀಣ್ ಶೆಟ್ರು ಎನ್ನ ಕಾಲೇಜ್ ದಿಂಚಿದ ದೋಸ್ತ್ ಯಾರು. ಇನಿ ಮುಲ್ಕಿಡ್ದ ಅಡ್ಮಿನಿಸ್ಟ್ರೇಷನ್ ಆಫೀಸಿಗೆ ಎಂಗುಲು ಪ್ರವೀಣ್ ಭೋಜ್ ಶೆಟ್ಟಿ ಆಡಳಿತ ಕಚೇರಿ ಬಂದು ಪುದರ್ ಕೊಡ್ತಾ ಐಕ್ ಸುಮಾರು 1 ಕೋಟಿ ದಾನ ಕೊಡ್ತಿನ ಮಹಾದಾನಿ. ಇನ್ನು ಪ್ರವೀಣನ್ ಎಂಗಲೊಟ್ಟು ಉಲ್ಲೇರು. ಅರೆಗ್ ಈ ಪುರ್ತುಡು ಅಭಿನಂದನೆ ಸಲ್ಲಿಸವೆ, ಕೃತಜ್ಞತೆ ಸಲ್ಲಿಸವೆ, ಅಂಚನೆ ಸ್ವಾಗತ ಮಲ್ತೊಂದುಲ್ಲೆ.
ಬಳಿಕ ಮಾತನಾಡಿದ ಒಡಿಯೂರು ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು, ಸುಸಂಸ್ಕೃತ ಸಮಾಜಕ್ಕೆ ಇನ್ನೊಂದು ಹೆಸರೇ ನಮ್ಮ ಬಂಟ ಸಮಾಜ. ಲಕ್ಷ್ಮಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಎಲ್ಲವೂ ಒಗ್ಗೂಡಿದಾಗ ಸಮಾಜದ ಶ್ರೇಯಸ್ಸು ಸಾಧ್ಯ. ಬಂಟ ಸಮಾಜಕ್ಕೆ ರಾಜ್ಯವನ್ನ ಆಳುವ ಸಾಮರ್ಥ್ಯವಿದೆ. ನಮ್ಮ ಬಂಟರು ವಿಶ್ವದೆಲ್ಲೆಡೆ ಇದ್ದಾರೆ. ಅವರೆಲ್ಲ ಒಗ್ಗೂಡಿದ್ರೆ ರಾಷ್ಟ್ರ ಸುಭದ್ರವಾಗತ್ತೆ ಎಂದರು.
ಬಂಟ ಸಮಾಜ ನಿಂಪಿನವು ಒಂಜಿ ಬಂಟ ಸಂಸ್ಕೃತಿಯಿಂದ ಪಣಿಯರೆ ಸಂತೋಷ ಪಡೆ ಒಂದುಲ್ಲೆ. ಈ ಬಂಟ ಸಮಾಜ ಅಂದ್ ಪಂಡ ಖಾಲಿ ತಾನು ಬುಳಿಪಣೆ ಮಾತ್ರ ಅತ್ತು, ತನ್ನೊಟ್ಟಿಗೆ ಒಟ್ಟು ಸಮಾಜದ ಬುಳಿಯೋಡಿ ಇನ್ಪಿನ ಮಲ್ಲ ಮನಸ್ಸು ಈ ಸಮಾಜದ ಉಂಟು. ದಯನ್ಕೆಂಡ ಒವ್ವೇ ಒಂಜಿ ಕಡೆಟ್ಟು ಜೀರ್ಣೋದ್ಧಾರ ಆವಡು, ಬ್ರಹ್ಮಕಲಶ ಆವಡು, ಓ ಬಾಗೋಡು ತೋಂಡುಂದಾಂಡಲ ಬಂಟೆ ದಾಂತಿನ ಬ್ರಹ್ಮಕಲಶ ಆತಿನ ಯಾನು ಒಳ್ಳ ತೂತುಜಿ, ಸಾಧಾರಣ ಅದು ಯಾನು ತೂತುಜಿ. ಹೆಚ್ಚಾದ ಸಂಚಾರ ಮಲ್ತೊಂದು ಉಪ್ಪೆ ಎಂಕ್ ತೋಜನೆ ಅವು. ಅಂಚಾದ ಒಂಜಿ ಕರ್ತವ್ಯ ಇನ್ಪಿನ ನೆಲೆಟ್ಟು ಒಂಜಿ ಜವಾಬ್ದಾರಿನ ಒಂಜಿ ಬಂಟ ಸಮುದಾಯದ ಕುರುಣುಂದಾಂಡ ಆಯ್ಗೆ ಏತು ಬಂಗಾಂಡಲ ತೊಂದರೆ ಆವಂದಿಲೆಕ್ಕ ನಡಪಾವಣ ಜವಾಬ್ದಾರಿನ ಆಯ್ ಮಂತು ಕೊರ್ಪೆ, ಖಂಡಿತವಾದಲು ಕೊರ್ಪೆ, ಇಟ್ಟು ದಾಲ ಸಂಶಯಗಳಿಜ್ಜಿ.
ಎಡ್ಡೆ ಒಂಜಿ ರೀತಿದ ಇನಿ ಅಧಿವೇಶನಡು ಇನಿ ಘೋಷಣೆ ಆಯ್ನಂಚಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಕೋಶಾಧಿಕಾರಿ ನೆನೈತಿ ಇನ್ನಿತ್ಯಾದಿ ಕೆಲವರನ್ನು ಮಾತ ಪದುಕೆರೆಯನ್ನು ಗುರ್ತ ಮನ್ಪುನಂಚಿನ ಪೊರ್ತುಲ ಅಂದ್. ಏಪಲ ಸಮಾಜದ ಎಡ್ಡೆಪ್ಪು ಓಳುಂಡು ಒಂದು ಕೆಂಡ ಒಂಜಿ ಪಾತೆರುಂಡು, ಅಧಿಕಾರ ದುಡ್ಡು ಪಗೆ ದರ್ಪ ಕೋಪದ ಬಲುಟು ಲೋಕನೂ ಗೆಲ್ಪುನವು ಕನತ ಗಂಟು.
ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯೋತ್ಸವ, ಜಿಲ್ಲಾ ರಾಜ್ಯೋತ್ಸವ ಪತ್ರಕರ್ತರಿಗೆ ಹಾಗೂ ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಬಂಟರ ಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷ ಅಜಿತ್ ಕುಮಾರ್ ರೈ ಮಾಲಾಡಿ, ಮುಂಬೈ ಬಂಟರ ಸಂಘದ ಅಧ್ಯಕ್ಷ ಪ್ರವೀಣ್ ಭೋಜಶೆಟ್ಟಿ, ಅಶೋಕ್ ಶೆಟ್ಟಿ ಬಿಲ್ಲಾಡಿ, ಉಮಾ ಶೆಟ್ಟಿ, ಶಶಿಧರ್ ಶೆಟ್ಟಿ ಇನ್ನಂಜೆ, ಅಜಿತ್ ಶೆಟ್ಟಿ, ಒಕ್ಕೂಟದ ಉಪಾಧ್ಯಕ್ಷ ಕರ್ನೀರೆ ವಿಶ್ವನಾಥ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ಜಯಕರ್ ಶೆಟ್ಟಿ ಇಂದ್ರಾಳಿ, ಕೋಶಾಧಿಕಾರಿ ಮೋಹನ್ ದಾಸ್ ಶೆಟ್ಟಿ, ಜೊತೆ ಕಾರ್ಯದರ್ಶಿ ಚಂದ್ರಹಾಸ ಶೆಟ್ಟಿ ರಂಗೋಲಿ, ಮುನಿಯಾಲು ಉದಯಕುಮಾರ್ ಶೆಟ್ಟಿ, ಗಿರೀಶ್ ಶೆಟ್ಟಿ ತೆಳ್ಳಾರ್, ಪೃಥ್ವಿರಾಜ್ ರೈ, ಎಸಿ ಭಂಡಾರಿ, ಸುಧಾಕರ್ ಶೆಟ್ಟಿ ಪೂಂಜಾ, ಮಂಜು ಕೊಡ್ಲಾಡಿ, ಆನಂದ್ ಶೆಟ್ಟಿ, ನಾಗೇಶ್ ಶೆಟ್ಟಿ, ಅನಿಲ್ ಶೆಟ್ಟಿ, ರಾಜೀವ್ ಭಂಡಾರಿ, ಒಕ್ಕೂಟದ ಸಂಚಾಲಕ ಬಾಲಕೃಷ್ಣ ರೈ ಕೊಲ್ಲಾಡಿ ಮತ್ತಿತರರು ಉಪಸ್ಥಿತರಿದ್ದರು.